ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಅಥವಾ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಇದೇನಾ ಅಥವಾ ಗೂಂಡಾ ರಾಜ್ ನಡೀತಾ ಇದೆನಾ ಅಂತಕ್ಕಂಥದ್ದು ಪ್ರಶ್ನೆ. ಯಾಕೆ ಈ ಪ್ರಶ್ನೆ ಮೂಡ್ತಾ ಇದೆ ಅಂದರೆ, ರೇಪ್ ಮಾಡಿ ಜೈಲಿನಲ್ಲಿ ಇದ್ದಂಥವರಿಗೆ ಬೇಲ್ ಸಿಕ್ಕ ನಂತರ ಪ್ರೊಸೆಷನ್ಗಳು ನಡೆಯುತ್ತೆ ನಮ್ಮ ರಾಜ್ಯದಲ್ಲಿ, ಆ ವಿಡಿಯೋಗಳು ಪ್ರಸಾರ ಆಗುತ್ತೆ. ಅಂತಹ ಒಂದು ರಾಜ್ಯ ನಮ್ಮದಾಗಿದೆ. ಪೊಲೀಸ್ನವರು ಜನರ ರಕ್ಷಣೆಗಾಗಿ ಇರಬೇಕು, ಜನರ ಒಂದು ಸುಭದ್ರತೆಗೆ ಇರಬೇಕಾದಂತಹ ಪೊಲೀಸ್ನವರು ಪೊಲೀಸ್ನವರು ಒಂದು ಮಗುವಿನ ಸಾವಿಗೆ ಕೂಡ ಕಾರಣ ಆಗ್ತಾರೆ ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಎಲ್ಲಿ ಹೋಗ್ತಾ ಇದೆ? ಇಲ್ಲಿ ನಿಜಕ್ಕೂ ಪ್ರಜಾಪ್ರಭುತ್ವ ಇದೆನಾ ಅಂತಕ್ಕಂಥದ್ದು ಪ್ರಶ್ನೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವಂತಹ ನಮಸ್ಕಾರಗಳು. D N A YouTube channel ಅರ್ಪಿಸುವ ಬ್ರೇಕ್ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹೌದು ವೀಕ್ಷಕರ, ಟೋಯಿಂಗ್ ವಾಪಸ್ ಬರಲಿಕ್ಕಿದೆ. ಟೋಯಿಂಗ್ ಇಂದ ಗುತ್ತಿಗೆ ಕೊಡ್ತಾಯಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಸರ್ಕಾರ ಇದನ್ನು ನಿಲ್ಲಿಸಿತ್ತು. ಯಾಕೆ ಅಂದರೆ ಇದರಲ್ಲಿ ತುಂಬಷ್ಟು ಅವ್ಯವಹಾರಗಳಾಗ್ತಾ ಇದೆ ಮತ್ತು ಟೋವಿಂಗ್ನಿಂದ ಕರಪ್ಷನ್ ಜಾಸ್ತಿ ಆಗ್ತಾ ಇದೆ, ಜನರಿಗೆ ಕಷ್ಟ ಹೆಚ್ಚಾಗ್ತಾ ಇದೆ ಅಂತ ಬೊಮ್ಮಾಯಿ ಸರ್ಕಾರ ಏನಿತ್ತು ಅದು ಇದನ್ನು ತಡೆ ಹಿಡಿದಿತ್ತು. ಆದರೆ ಟೋಯಿಂಗನ್ನು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಳಗಡೆನೆ ವಾಪಸ್ ತರ್ತೇವೆ ಅಂತಕ್ಕಂಥದ್ದನ್ನು ಸರ್ಕಾರ ಹೇಳ್ತಾ ಇದೆ. ಇದಕ್ಕೆ ಪೊಲೀಸ್ ಅವ್ರನ್ನ ಹೆಚ್ಚುವರಿಯಾಗಿ ಬಳಸ್ಕೊಳ್ತೇವೆ, ಹೋಮ್ ಗಾರ್ಡ್ಸ್ ಪೀಪಲ್ ಅವ್ರನ್ನ ಬಳಸ್ಕೊಳ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಟೋಯಿಂಗ್ ಅಂದರೆ ಏನು ಅಂತ ನಿಮ್ಗೆ ಗೊತ್ತಿರಬೇಕು. ಟೋಯಿಂಗ್ ಅಂದರೆ ಒಂದು ವೆಹಿಕಲ್ ಬರುತ್ತೆ, ಪಾರ್ಕಿಂಗ್ ಇಲ್ಲದೇ ಇರುವಂತಹ ನೋ ಪಾರ್ಕಿಂಗ್ ರೀಜನ್ಗಳಲ್ಲಿ ಯಾವುದೇ ಒಂದು ವೆಹಿಕಲನ್ನು ನಿಲ್ಲಿಸಿದ್ರೆ ಅದನ್ನು ಟೋ ಮಾಡಿಕೊಂಡು ಅವರು ಪೊಲೀಸ್ ಸ್ಟೇಷನ್ಗೆ ತೊಗೊಂಡು ಹೋಗ್ತಾರೆ. ಅಲ್ಲಿ ನೀವು ಫೈನನ್ನು ಕಟ್ಟಿ ಗಾಡಿಯನ್ನು ಬಿಡಿಸ್ಕೊಂಡು ಬರಬೇಕು. ಇದು ಟೋಯಿಂಗ್ನ ಪದ್ಧತಿ. ಅಂದರೆ ಈ ರೀತಿ ಒಂದೆರಡು ಕಡೆ ಟೋಯಿಂಗ್ ಆಯಿತು ಅಂದರೆ ನೋ ಪಾರ್ಕಿಂಗ್ ರೀಜನಲ್ಲಿ ಜನ ಬೈಕನ್ನು ಇಡೋದಿಲ್ಲ ಅಥವಾ ಸ್ಕೂಟಿಯನ್ನು ಇಡೋದಿಲ್ಲ ಅಂತಕ್ಕಂಥದ್ದು, ಅಥವಾ ಕಾರನ್ನು ಕೂಡ ಇಡಲ್ಲ ಅಂತಕ್ಕಂಥದ್ದು. ಆದರೆ ಈ ಟೋಯಿಂಗ್ ಅಂತಕ್ಕಂಥದ್ದು ಯಾವ ಮಟ್ಟಿಗೆ ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ. ಟೋಯಿಂಗ್ ಮಾಡಲಿಕ್ಕೆ ಅಂತ ಎತ್ತಾರೆ, ಆ ಗಾಡಿ ಡ್ಯಾಮೇಜ್ ಆಗೋ ರೀತಿಲಿ ಎತ್ತಾರೆ. ಆ ಒಂದು ಮಿಡಲ್ ಕ್ಲಾಸ್ನ ವ್ಯಕ್ತಿ ಏನಿರ್ತಾನೆ ಅವನು ಸರ್ವಿಸ್ ಕೂಡ ಮಾಡಿಸ್ತಾನೋ ಇಲ್ವೋ ಆ ಗಾಡಿಯನ್ನು ಹಾಗೆ ಓಡಿಸ್ತಾ ಇರ್ತಾನೆ. ಆದರೆ ಈಗ ಡ್ಯಾಮೇಜ್ ಆದರೆ ಅದಕ್ಕೆ ಹಣ ಕೊಡಬೇಕಾಗತ್ತೆ ಅವನು. ಆ ಒಂದು ಸತಿ ಟೋಯಿಂಗ್ ವೆಹಿಕಲ್ ಎತ್ತಿತ್ತು ಅಂದರೆ ಅದನ್ನು ಕೆಳಗೆ ಇಳಿಸಿ ಅಂದರೂ ಇಳಿಸಲ್ಲ, ಅದನ್ನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಳಿಸ್ತಾರೆ. ಅಲ್ಲಿ ಅಕಸ್ಮಾತು ಅವರು ಅಷ್ಟು ವೆಹಿಕಲ್ಗಳನ್ನು ಹಾಕೋ ಮೊದಲೇ ಆ ವೆಹಿಕಲ್ನ ಓನರ್ ಏನಾದರೂ ಬಂದು ಅಲ್ಲಿ ಕೇಳಿಕೊಂಡ್ರೆ ಅದನ್ನು ಅಲ್ಲಿ ಇಳಿಸಿ ಅಲ್ಲೇ ಚೆಕ್ಕನ್ನು ಕೊಟ್ಟು ಅಲ್ಲೇ ಒಂದು ಅಮೌಂಟನ್ನು ತೊಗೊಂಡು ಫೈನನ್ನು ತೊಗೊಂಡು ಅಲ್ಲೇ ಬಿಟ್ಟು ಕಳಿಸುವಂಥದ್ದಾಗುತ್ತೆ. ಇಲ್ಲ, ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಪೊಲೀಸ್ ಸ್ಟೇಷನಲ್ಲಿ ಮತ್ತೆ ಫೈನನ್ನು ಕಟ್ಟಬೇಕು, ಫೈನ್ ಕಟ್ಟೆ ತೊಗೊಂಡು ಹೋಗಬೇಕು.
ಈ ಟೋಯಿಂಗ್ ಅಂತಕ್ಕಂಥದ್ದು ತುಂಬ ಕಷ್ಟಕರವಾದ ಕೆಲಸ ಜನರಿಗೆ. ಯಾಕಂದರೆ ಅವರು ಒಂದು ನೀರು ಕುಡಿಲಿಕ್ಕೋ ಅಥವಾ ಒಂದು ಟೀ ಕುಡಿಲಿಕ್ಕೋ ಏನೋ ಒಂದು ನಿಂತಿರ್ತಾರೆ, ಆ ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ಯಾವುದೋ ಒಂದು ಟೋಯಿಂಗ್ ಮಾಡೋ ಮೊದಲು ಒಂದು ಎರಡು ಸತಿ ಕೇಳಬೇಕಾಗತ್ತೆ ಜನರಿಗೆ, ಇದ್ದಾರಾ ಇಲ್ಲೇ ಓನರ್ ಅಂತ. ಅದು ಬಿಟ್ಟು ಸೀದಾ ಎತ್ಕೊಳ್ಳೋದ್ರಿಂದ ಅಲ್ಲಿದ್ದಂಥವರಿಗೆ ಒಂದು ಅನಾನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಅದಾದಮೇಲೆ ಪೊಲೀಸವರು, ಟ್ರಾಫಿಕ್ ಪೊಲೀಸವರು ಯಾವುದೇ ಒಂದು ಗಾಡಿಯ ತಪಾಸಣೆ ಮಾಡಬೇಕು, ಡಿ ಎಲ್ಲೋ, ಹೆಲ್ಮೆಟ್ಟೋ, ಎಮಿಷನ್ನೋ ಏನೇ ಟೆಸ್ಟ್ ಮಾಡಬೇಕು ಅಂದರೂ ಕೂಡ ಸರ್ಕಲಲ್ಲಿ ನಿಲ್ಲಕ್ಕಿಲ್ಲ ಅಂತಕ್ಕಂಥ ಗೈಡ್ಲೈನ್ಸ್ ಇದೆ. ಅಂದರೆ ಸರ್ಕಲ್ ಎಲ್ಲಿ ಟ್ರಾಫಿಕ್ ಸಿಗ್ನಲ್ ಇರುತ್ತೆ ಅಲ್ಲಿ ನಿಲ್ಲಕ್ಕಿಲ್ಲ ಅಂತ. ಆದರೆ ಮೊನ್ನೆ ಮಂಡ್ಯದಲ್ಲಿ ಆಗಿರುವಂತಹ ಘಟನೆ ಯಾರ ಕರುಳನ್ನಾದರೂ ಚುರುಕನ್ಸುತ್ತೆ. ಒಂದು ವ್ಯಕ್ತಿ, ಅವನ ಮಗು ತಲೆಗೆ ಪೆಟ್ಟಾಗಿರುತ್ತೆ, ಬ್ಯಾಂಡೇಜ್ ಕಟ್ಕೊಂಡಿರುತ್ತೆ ಆ ಮಗು. ಆ ಮಗುವನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ನಮ್ಮ ಆಸ್ಪತ್ರೆಗಳ ಪರಿಸ್ಥಿತಿ ನೀವು ಕೇಳಬೇಡಿ, ಯಾಕಂದರೆ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಹೋದರೆ ಮಾತ್ರ ಒಳ್ಳೆಯ ಒಂದು ಚಿಕಿತ್ಸೆ ಸಿಗುತ್ತೆ. ಅದೇ ನೀವು ತಾಲೂಕು ಮಟ್ಟದ ಪಿ ಹೆಚ್ ಒಗಳಿಗೆ ಎಲ್ಲೇ ಹೋದರೂ ಕೂಡ ಯಾವುದೇ ಸರಿಯಾದ ಒಂದು ಚಿಕಿತ್ಸೆ ಸಿಗಲ್ಲ ಅಂತಹ ಒಂದು ಪರಿಸ್ಥಿತಿ. ಅವನು ಕರ್ಕೊಂಡು ಹೋಗ್ತಾ ಇದ್ದಾನೆ, ಹೆಲ್ಮೆಟ್ ಇಲ್ಲ ಅಂದ ಕಾರಣಕ್ಕೆ ಪೊಲೀಸವರು ಅಡ್ಡ ಕೈ ಹಾಕಿದ್ದಾರೆ. ಅವನು ನಿಲ್ಲಿಸ್ಲಿಕ್ಕೆ ಹೋಗಿದ್ದಾನೆ, ಹಿಂದ್ಗಡೆಯಿಂದ ಬಂದಂತಹ ಗಾಡಿ ಹೊಡೆದು ಮಗು ಪ್ರಾಣ ಬಿಟ್ಟಿದೆ. ಆ ಮಗು ವಾಪಸ್ ಸಿಗುತ್ತಾ? ಇಲ್ಲ. ಆ ತಂದೆ ತಾಯಿಗೆ ಆ ಮಗುವನ್ನು ವಾಪಸ್ ಕೊಡ್ಲಿಕ್ಕಾಗತ್ತಾ ನೀವು? ಇಲ್ಲ. ಆ ಪೊಲೀಸ್ ಅವರನ್ನು ಸಸ್ಪೆಂಡ್ ಮಾಡಿದ್ರಿ. ಅವರಿಗೆ ಈ ಒಂದು ನಾಲೆಜ್, ಒಂದು ಚಿಕ್ಕ ನಾಲೆಜ್, ಒಂದು ಟ್ರಾಫಿಕ್ ಸಿಗ್ನಲಲ್ಲಿ ಯಾರನ್ನು ತಡಿಲಿಕ್ಕಿಲ್ಲ. ಯಾಕಂದರೆ ಜನ ಪ್ಯಾನಿಕ್ ಆಗುವಂತಹ ಸಿಚುವೇಶನ್ ಜಾಸ್ತಿ ಇರುತ್ತೆ ಪೊಲೀಸವ್ರ ಕೈ ಅಂದಾಗ. ಅಂದರೆ ಯೂ ಟರ್ನ್ ತೆಗೆಯುವಂಥದ್ದು ಅಥವಾ ಸ್ಪೀಡಾಗಿ ಹೋಗುವಂಥದ್ದು. ನೀವು ಸಿಗ್ನಲಲ್ಲಿ ಹಿಡಿದ್ರೆ ಜನ ಪ್ಯಾನಿಕ್ ಆಗುವಂಥದ್ದು ಹೆಚ್ಚಾಗಿರುತ್ತೆ, ಹೆಚ್ಚಾಗಿ ಜನ ಪ್ಯಾನಿಕ್ ಆಗ್ತಾರೆ. ಇಷ್ಟು ಒಂದು ತಿಳುವಳಿಕೆ ಇಲ್ಲದಂತಹ ಪೊಲೀಸರು ಒಂದು ಮಗುವಿನ ಕೊಲೆ ಅಂತಲೇ ಹೇಳ್ತಾನೆ ಕಾರಣ ಆಗಿದ್ದಾರೆ. ಸಸ್ಪೆಂಡ್ ಮಾಡೋದ್ರಿಂದ ಆ ಮಗು ವಾಪಸ್ ಬರಲ್ಲ. ಅಲ್ಲಿಯ ಉಸ್ತುವಾರಿ ಸಚಿವರು ಹೋಗ್ಬಿಟ್ಟು ಹಣ ಕೊಡ್ಲಿಕ್ಕೆ ಹೋಗ್ತಾರೆ, ತಂದೆ ಡಿನೈ ಮಾಡ್ತಾನೆ, ನನಗೆ ಆ ಹಣ ಬೇಡ, ನನ್ನ ಮಗು ಬೇಕು. ಹಣ ಯಾವುದನ್ನು ಕೊಂಡ್ಕೊಳ್ಳಿಕ್ಕಾಗಲ್ಲ. ನೀವು ಏನೇ ಒಂದು ಸಮಾಧಾನಕರವಾಗಿ ಹಣ ಕೊಟ್ಟರು, ನಷ್ಟ ಭರಿಸ್ತೇವೆ ಅಂತ ಹಣ ಕೊಟ್ಟರು, ಆ ನಷ್ಟ ಆ ವ್ಯಕ್ತಿಯನ್ನು ವಾಪಸ್ ತರಲ್ಲ. ಈ ನಿಟ್ಟಿನ ಕಾನೂನಿನಲ್ಲಿ ಚಿಕ್ಕ ಒಂದಷ್ಟು ಬದಲಾವಣೆಗಳು ಬೇಕು. ನೀವು ಏನೋ ಟಾರ್ಗೆಟ್ ಕೊಟ್ಟಿರ್ತೀರ, ಪೊಲೀಸರು ತಪ್ಪು ಅಂತ ಹೇಳಲ್ಲ, ನೀವು ಟಾರ್ಗೆಟ್ ಕೊಟ್ಟಿರ್ತೀರ, ಈ ತಿಂಗಳಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ ಇಷ್ಟೆಲ್ಲ ಟಾರ್ಗೆಟ್ ಬಂದಿರುತ್ತೆ, ಈ ತಿಂಗಳಲ್ಲಿ ಇಷ್ಟಿಷ್ಟು ಕೇಸ್ಗಳು ಲಾಡ್ಜ್ ಆಗಬೇಕು, ಇಷ್ಟಿಷ್ಟು ಫೈನ್ಗಳು ರಿಕವರಿ ಆಗಬೇಕು, ನಮ್ಮ ಸರ್ಕಾರ ನಡಿಬೇಕು ಅಂತ. ಆ ಒಂದು ಟಾರ್ಗೆಟನ್ನು ಫುಲ್ಫಿಲ್ ಮಾಡಲಿಕ್ಕೆ ಪೊಲೀಸ್ನವರು ಎಲ್ಲಿ ಎಲ್ಲಿ ಬೇಕೋ ಅಲ್ಲಲ್ಲಿ ಜನರನ್ನು ನಿಲ್ಲಿಸೋ ಕಾರಣ ಈ ನಿಟ್ಟಿನ ಅವಾಂತರಗಳಾಗುತ್ತೆ.
ಬೊಮ್ಮಾಯಿ ಅವರ ಗೌರ್ಮೆಂಟ್ ಇದ್ದಾಗ ಈ ನಿಟ್ಟಿನಲ್ಲಿ ಆದಾಗ ಇನ್ನು ಮುಂದೆ ಪೊಲೀಸವರು ಕೈ ಹಿಡಿಯೋದನ್ನು ನಿಲ್ಲಿಸಬೇಕು ಅಂತಕ್ಕಂತಹ ಕಾನೂನನ್ನು ತಂದಿದ್ರು. ಡೈರೆಕ್ಟ್ ನೋಟಿಸ್ ಏನಿದ್ರು ಮನೆಗೆ ಹೋಗಲಿ, ಪೊಲೀಸವರು ರೋಡಲ್ಲಿ ನಿಲ್ಲಿಸುವಂಥದ್ದು ಕಮ್ಮಿ ಆಗಬೇಕು ಅಂತ ಒಂದು ಕಾನೂನನ್ನು ತಂದಿದ್ರು. ಆದರೆ ಅದನ್ನು ಸ್ಕ್ರ್ಯಾಪ್ ಮಾಡಿದಾರಾ ಅಥವಾ ಏನಾಗಿದೆ ಗೊತ್ತಿಲ್ಲ. ಈಗ ಪೊಲೀಸವರು ರೋಡಲ್ಲಿ ಕೈ ಅಂತ ಇದ್ದಾರೆ. ಅದು ಎಷ್ಟೋ ಈ ರೀತಿಯ ಅವಾಂತರಗಳಿಗೆ ಕಾರಣ ಆಗ್ತಾ ಇದೆ. ಇಲ್ಲಿ ಒಂದು ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಮಾತಾಡಲೇಬೇಕು. ಅಂದರೆ ಪಿ ಎಚ್ ಒ ಇಂದ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಹೋಗಬೇಕು. ಅದರಲ್ಲಿಯೂ ಕೂಡ ಇವಾಗ ಕರ್ನಾಟಕ ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ತೆರವುಗೊಳಿಸ್ತಾ ಇದೆ. ಅಂದರೆ ಇವರೇ ಫ್ರೀಯಾಗಿ ನಾವು ಸರ್ಕಾರದ ಆಸ್ಪತ್ರೆಗಳಲ್ಲಿ ಫ್ರೀಯಾಗಿ ನಾವು ಔಷಧಿಯನ್ನು ಕೊಡ್ತೇವೆ, ಹಾಗಿದ್ದಾಗ ಜನೌಷಧಿ ಕೇಂದ್ರ ಏನಕ್ಕೆ ಅಂತಕ್ಕಂಥದ್ರಿಂದ ಆ ಒಂದು ಕಾಂಟ್ರಾಕ್ಟ್ ಬೇಸಲ್ಲಿ ಏನಿರುತ್ತೆ ಅಲ್ಲಿ ಅದನ್ನೆಲ್ಲ ಎತ್ತಂಗಡಿ ಮಾಡ್ತಾ ಇದ್ದಾರೆ. ನಾವು ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ ದಿನೇಶ್ ಗುಂಡೂರಾವ್ ಅವರೇ, ಎಷ್ಟು ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಔಷಧಿಗಳು ಫ್ರೀಯಾಗಿ ನೀವು ಕೊಡ್ತಾ ಇದ್ದೀರಿ? ಹಾಂ, ಎಲ್ಲ ಕಡೆ ಸಪ್ಲೈ ಕರೆಕ್ಟಾಗಿ ಇದೆನಾ? ಸಪ್ಲೈ ಇಲ್ಲದೇ ಇರುವಂತಹ ಜಿಲ್ಲಾಸ್ಪತ್ರೆಗಳು ಎಷ್ಟಿವೆ? ನೀವೇ ಒಂದು ಕಡೆ ಹೇಳಿದ್ರಿ ನಮ್ಮ ಕಡೆ ಮೆಡಿಕಲ್ ಎಕ್ವಿಪ್ಮೆಂಟ್ಸನ್ನು ಮತ್ತು ಮೆಡಿಸಿನ್ಸನ್ನು ಕರೆಕ್ಟಾಗಿ ಡೆಲಿವರ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಆಗ ಅನಿವಾರ್ಯವಾಗಿ ಜನರು ಪ್ರೈವೇಟ್ ಮೆಡಿಕಲ್ಸ್ಗೆ ಹೋಗ್ತಾರೆ, ಅಲ್ಲಿ ಹೆಚ್ಚಿನ ಕಾಸ್ಟಿಗೆ ಪರ್ಚೇಸ್ ಮಾಡ್ತಾರೆ. ಆದರೆ ಜನೌಷಧಿ ಕೇಂದ್ರ, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ಒಂದು ಸಬ್ಸಿಡೈಸ್ಡ್ ರೇಟಲ್ಲಿ ಪ್ರೈಸ್ ಇರುತ್ತೆ, ಆದರೆ ಸಬ್ಸಿಡೈಸ್ಡ್ ರೇಟಲ್ಲಿ ಜನರಿಕ್ ಮೆಡಿಸಿನ್ ಸಿಗುತ್ತೆ ಅಂದರೆ ನೀವು ಯಾಕೆ ಅದಕ್ಕೆ ಅಡ್ಡಗಾಲಾಗ್ತಾ ಇದ್ದೀರಿ? ಆದರೆ ಆದಷ್ಟು ಜನರಿಗೆ ಹೆಲ್ಪ್ ಆಗುವಂತಹ ಕೆಲಸಗಳನ್ನು ಮಾಡಿ. ಈ ನಿಟ್ಟಿನಲ್ಲಿ ಜನರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸವನ್ನು ಮಾಡಬೇಡಿ. ಫ್ರೀಯಾಗಿ ಕೊಡಿ, ಕೊಡೋದು ಕೊಡಲಿಕ್ಕೆ ಬೇಡ ಅಂತ ಇಲ್ಲ. ಆದರೆ if the ಜನ ಇದು ಫ್ರೀಯಾಗಿ ಅಲ್ಲದೆ ಯಾವುದು ಸಿಗಲ್ಲ, ಫ್ರೀಯಾಗಿ ನಿಮ್ಮಲ್ಲಿ ಯಾವುದು ಸಿಗಲ್ಲ, ಅದನ್ನು ಪರ್ಚೇಸ್ ಮಾಡಲಿಕ್ಕಿದ್ದಂತಹ ಒಂದು ವಿಧಾನ ಕಡಿಮೆ ದರೆಯಲ್ಲಿ, ಕಡಿಮೆ ಸಬ್ಸಿಡೈಸ್ ರೇಟಲ್ಲಿ ಇರುವಂತಹ ಒಂದು ಕಾರಣ ಜನೌಷಧಿ. ಆ ಕಾರಣವನ್ನೇ ನೀವು ಕ್ಯಾನ್ಸಲ್ ಮಾಡ್ತೀರಾ, ಅದರಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಅಂತ ಇದೆ ಅಂತಕ್ಕಂಥ ಕಾರಣಕ್ಕೆ ಅಂದರೆ ನಿಮ್ಮ ಮಾನಸಿಕ ಪರಿಸ್ಥಿತಿ ಯಾವ ಮಟ್ಟಿಗಿದೆ ಅಂದರೆ ನೀವು ಇನ್ಮೇಲಿಂದ ಪ್ರತಿ ತಿಂಗಳು ಎಲ್ಲ ಒಂದು ರೀತಿಯ ಮೆಡಿಸಿನ್ಸನ್ನು ನಾವು ಸರಬರಾಜು ಮಾಡ್ತೇವೆ ಅಂತಕ್ಕಂಥದ್ದನ್ನು ಒಂದು ಬಾಂಡ್ ಪೇಪರಲ್ಲಿ ಬರೆದು ಜನರಿಗೆ ಸಬ್ಮಿಟ್ ಮಾಡಿ. ಅದನ್ನು ಮಾಡಲಿಲ್ಲ ಅಂದರೆ ನಾವು ಕೂಡ ಪಿ I L ಅನ್ನು ಹಾಕ್ತೇವೆ, ಕೋರ್ಟಿಗೆ ಹೋಗ್ತೇವೆ, ಕೋರ್ಟಿಗೆ ಎಳ್ಕೊಂಡು ಹೋಗ್ತೇವೆ ನಿಮ್ಮನ್ನು. ಹಾನಗಲ್ನ ಕೇಸ್ ಒಂದು ರೇಪ್ ಮಾಡಿರುವಂತಹ ದುಷ್ಕರ್ಮಿಗಳು ಹೊರಗೆ ಬರ್ತಾರೆ, ಅವರನ್ನು ಪ್ರೊಸೆಷನಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದರೆ ಯಾವ ಮಟ್ಟಿನ ಗೂಂಡಾರಾಜ್, ಅಫ್ತಾಬು, ಮದಾರ್ ಸಾಬ್ ಮಂಡಕ್ಕಿ, ಛೋಟಿ, ಏನು ಇವ ಹೆಸರುಗಳು? ಪೀಸ್ಫುಲ್ ಕಮ್ಯುನಿಟಿ, ಇವರನ್ನು ಕರ್ಕೊಂಡು ಹೋಗಲಿಕ್ಕೆ ವಿತ್ ಪ್ರೊಸೆಷನ್ ನಾಚಿಕೆ ಆಗಬೇಕು. ಅದರಲ್ಲೂ ಮೂರು ಜನ ಅಬ್ಸ್ಕಾಂಡಿಂಗ್ ಇದ್ದರು ಪ್ರೊಸೆಷನಲ್ಲಿದ್ದವರು, ಅವರನ್ನು ಶಿರಾಳಕೊಪ್ಪದಲ್ಲಿ ಹಿಡಿದಿದ್ದಾರೆ, ಹಾನಗಲ್ಲಲ್ಲಿ, ಶಿರಾಳಕೊಪ್ಪ ಇಲ್ಲಿ. ಅಂದರೆ ಅವರ ನೆಟ್ವರ್ಕ್ಸ್ ಎಷ್ಟೆಲ್ಲ ಇರತ್ತೆ, ಅವರ ಹೈಡೌಟ್ಸ್ ಎಷ್ಟೆಲ್ಲ ಇರತ್ತೆ ಅಂತಕ್ಕಂಥದ್ದು. ಒಂದು ಹೆಣ್ಣುಮಗುವಿಗೆ, ಆ ರೇಪ್ ಆದಂಥ ಹೆಣ್ಣು ಮಗುವಿಗೆ ಇನ್ನೂ ನ್ಯಾಯ ದೊರಕಿರಲ್ಲ. ಆ ಮಧ್ಯದಲ್ಲೇ ಅವ್ರು ಹೊರಗೆ ಬಂದುಬಿಟ್ಟು ಈ ನಿಟ್ಟಿನ ಒಂದು ಪ್ರೊಸೆಷನ್ನ ತೆಗೆದ್ರೆ ಮೇಲಿರುವಂತಹ ಒಂದು ಹೆಣ್ಣಿನ ಆತ್ಮ ಏನಾಗ್ಬೋದು? ಆ ರೇಪಿಗೆ ಒಳಗಾದಂತಹ ಹೆಣ್ಣಿನ ಆತ್ಮ ಏನಾಗ್ಬೋದು? ಆ ಜನರ ಆ ಒಂದು ತಾಯಿ, ಆ ಹೆಣ್ಮಗುವಿನ ತಾಯಿ, ಆ ತಂದೆಗೆ ಎಷ್ಟು ಹಾನಿಯನ್ನು ಉಂಟು ಮಾಡುತ್ತೆ ಮಾನಸಿಕವಾಗಿ ಆ ಪ್ರೊಸೆಷನ್. ಇದೆಲ್ಲದಕ್ಕೂ ಕಾರಣ ಏನು ಅಂದರೆ ತುಷ್ಟೀಕರಣ, ಅಪೀಸ್ಮೆಂಟ್ ಮಾಡುವಂತಹ ಗೌರ್ಮೆಂಟ್ ಇದೆ ಇವಾಗ. ನಾವೇನು ಮಾಡಿದರೂ ನಡೆಯುತ್ತೆ ಅಂತಕ್ಕಂಥದ್ದು. ಈ ಕುರಿತಾಗಿ ನಿಮಗೇನು ಅನಿಸುತ್ತೆ ವೀಕ್ಷಕರೇ? ಇದೆಲ್ಲ ನಡೀತಾ ಇರುವಂಥದ್ದು ಗೂಂಡಾರಾಜ್ ಹೌದು ಅಲ್ವೋ? ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್. ನಾನು ನಿಮ್ಮ ತರಣೀಶ್ ಹೆಗ್ಡೆ. ಧನ್ಯವಾದಗಳು.